ಏನೇ ಸರೋಜ, ಬಂದ್ಬಿಟ್ಟಿದ್ಯಾ ಇಷ್ಟು ದಿವಸಕ್ಕೆ? ಹಾ, ಒಂದು ವಾರದಿಂದ ಪತ್ತೆನೇ ಇಲ್ವಲ್ಲ ನೀನು, ಎತ್ಲಾಗ ಹೋಗಿದ್ದೆ? ಅಯ್ಯ, ಸುಮ್ಮನೆ Putrangajji ನೀನೊಂದು. ನೋಡು, ಇವಾಗ ಮನೇಲಿ ಭಾಳ ಕೆಲಸ. ಕಡಲೆ ಗಿಡ ಫಸ್ಲಿಗೆ ಬಂದಿದ್ದಾವೆ. ಅವನ್ನ ಕೊಯ್ಬೇಕು, ಕೊಯ್ಬೇಕು ಅಂತೀನಿ, ಕೀಳ್ಬೇಕು. ಕಡಲೆ ಗಿಡ ನೆಲಗಡಲೆ ಬಂದಿದ್ದಾವೆ, ಅವ್ನು ಕೀಳ್ಬೇಕು. ಇನ್ನೇನು ಈಗ ಕೆಲಸರೆಲ್ಲ ಬರ್ತಿದ್ದಾರೆ, ಅವ್ರಿಗೆ ಊಟ ತಗೊಂಡೋಗೋದು, ಕಾಫಿ ಮಾಡ್ಕೊಡೋದು, ಸಂಜೆಗೆ ಟೀ ಬೋಂಡ ಕೊಡೋದು, ಬರೀ ಇವೇ ಕೆಲಸ ಆಗದವೆ. ಕೆಲಸ ಏನೋ ಸಾಗ್ತೈತೆ. ಏನೋ ಒಂಚೂರು ಬಿಡುವಾಗೆ ಇದ್ದೆ, ಅದಕ್ಕೆ ಬಂದು ಒಂಚೂರು ನೋಡ್ಕೊಂಡು ಹೋಗೋಣ ನಿನ್ನ ಅಂತ ಬಂದೆ ಅತ್ಲಾಗೆ. ಭಾಳ ಒಳ್ಳೇದು. ಒಳ್ಳೇದು ಅತ್ಲಾಗೆ. ಹೆಂಗ Putrangajji ಐತೆ, ಒಂದೆರಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬರ್ತೀಯಲ್ಲ, ಅದೇ ಖುಷಿ ಕಣೆ ನನಗೆ. ಬಾಯಿಲಿ ನಿಂತ್ಕೊಂಡಿದ್ಯಲ್ಲ, ಕುತ್ಕ ಬಾಯಿಲಿ. ಬಂದೆ ತಡಿಯಾಗಿ, ಬಂದೆ. ಏನೇ ಸಮಾಚಾರ? ಸ್ವಲ್ಪ ಗುಂಡು ಗುಂಡು ಕಾಬಿಟ್ಟಿದ್ಯಾ ನೀನು? ಏನಿಲ್ಲ, ಸ್ವಲ್ಪ ಅನ್ನ ಜಾಸ್ತಿ ಊಟ ಮಾಡ್ತಿದ್ದೀನಿ ಇತ್ತೀಚೆಗೆ. ಮುದ್ದೆ ಯಾಕೋ ನನಗೆ ಸೇರ್ತಾ ಇಲ್ಲ, ರೊಟ್ಟಿನೂ ಅಷ್ಟೇ ಸೇರ್ತಾ ಇಲ್ಲ, ಬರೀ ಅನ್ನ ಊಟ ಮಾಡ್ತೀನಿ, ಅದಕ್ಕೆ ಒಂಚೂರು ದಪ್ಪ ಕಾಣಿಸ್ತಿದ್ದೀನಿ. ಈಗ ಇವಾಗ ಏನಿಲ್ಲ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಮುದ್ದೆ ಈ ಥರದ ಊಟ ಮಾಡ್ತೀನಿ. ಅದಿರಲಿ, ನಾನೇನೋ ಒಂಚೂರು ದಪ್ಪ ಆಗ್ತೀನಿ ನಮ್ಮ, ನೀನು ಗುಂಡು ಗುಂಡಕ್ಕಿದ್ದಾಳು, ಒಳ್ಳೆ ತೆಳ್ಳಗೆ ಬೆಳ್ಳಂಗೆ ಬೆಳ್ಕಂಗೆ ಶುರು ಮಾಡ್ಬಿಟ್ಟಿದ್ಯಾ ಅತ್ಲಾಗೆ. ಏನೋ ನಿನ್ನ ಆರೋಗ್ಯದ ಗುಟ್ಟು? ಏನು ಊಟ ಮಾಡ್ತಿದ್ಯಾ? ಏನು ತಿಂತಿದ್ಯಾ? ಡಯಟ್ ಅಂದ್ರೆ ಶುರು ಮಾಡ್ಕೊಂಡಿದ್ದೀನಿ Putrangajji ನೀನು? ಏ, ಯಾವ ಡಯಟು ಇಲ್ಲ ಪಯಟು ಇಲ್ಲ, ಸುಮ್ಮನಿರು. ಹೊತ್ತಿಗೆ ಸರಿಯಾಗಿ ಊಟ ಮಾಡ್ತೀನಿ. ಅಂದರೆ ಇವಾಗ ಊಟ ಮಾಡ್ತೀನಿ ಪೂರ್ಣ ಹೊಟ್ಟೆ ಹಸಿವು ಆಗೋ ತನಕ ಊಟ ಮಾಡಲ್ಲ. ಇವಾಗ ಡಯಟ್ ಗೇಟ್ ಮಾಡ್ಕೊಂಡು ನಾನೇನಾಗಬೇಕು ಹೇಳು? ಮೊದಲೇ ಸ್ವಲ್ಪ ಸಿಕ್ಕಾಪಟ್ಟೆ ದಪ್ಪ ಇದ್ದೆ. ದಪ್ಪ ಇರೋದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಒಂಚೂರು ತೆಳ್ಳಗಾಗ್ರಿ ಅಂತ ಯಾರು ಹೇಳ್ತಿದ್ರು. ಅದಕ್ಕೆ ಪೂರ್ಣ ಹಸುವಾಗೋ ತನಕ ಏನು ಊಟ ಮಾಡಲ್ಲ. ಬೆಳಗ್ಗೆ ಎದ್ದು ಕೂಡಲೇ ಒಂದೆರಡು ಚಮಚ ಅನ್ನ ನೀರು ಕುಡಿತೀನಿ. ತಿಂಡಿ ತಿನ್ಬೇಕಾದ್ರೆ ಇತ್ತೀಚೆಗೆನ ತಿಂಡಿ ಮಾಡ್ತಿದ್ದೀವಿ, ಮೊದಲೆಲ್ಲ ತಿಂಡಿ ಬರೀ ಅನ್ನ ಮುದ್ದೆ ಸಾರು ಇವೇ ಆಗೋದು. ಇತ್ತೀಚೆಗೆ ನಮ್ಮ ಸೊಸೆ ಶಿವಮ್ಮ ಐತಲ್ಲ, ತಿಂಡಿ ಗಿಂಡಿ ಮಾಡುತ್ತೆ. ತಿಂಡಿ ತಿಂದಾದ್ಮೇಲೆ ಒಂದು ಅರ್ಧ ಗಂಟೆ ನೀರು ಪಾರೇನು ಕುಡಿಯಲ್ಲ, ಅರ್ಧ ಗಂಟೆ ಆದ್ಮೇಲೆ ನೀರು ಕುಡಿತೀವಿ. ಮಧ್ಯಾಹ್ನ ಒಂದು 2 ಗಂಟೆ 2:30 ಊಟ ಮಾಡ್ತೀನಿ. ರಾತ್ರಿ ಮಾತ್ರ ಸ್ವಲ್ಪ ಊಟ ಮಾಡಿದ್ರೆ ಮಾಡ್ರೆ, ಇಲ್ಲಾಂದರೆ ಒಂದೆರಡು ಬಾಳೆಹಣ್ಣು ತಿಂದ್ಬಿಟ್ಟು ಮಾಡ್ಕೊಂತೀನಿ. ಇನ್ನು ನಮ್ಮ Rangajja ಐತಲ್ಲ, ಚೆನ್ನಾಗಿ ಊಟ ಮಾಡುತ್ತೆ, ತೋಟದ ಕೆಲಸ ಅಂತ ಮಾಡಕ್ಕೆ ಹೋಗುತ್ತೆ. ಅವ್ರ ಜೊತೆಗೆ ನಮ್ಮ ಹುಡುಗ ಕರಿಯಪ್ಪ ಇದ್ದಾನಲ್ಲ, ಅವನು ಹೋಗ್ತಾನೆ ಅತ್ತಿಗೆ. ಅಜ್ಜಿ, ಭಾಳ ಒಳ್ಳೆ ಬಿಗಾರ, ಆರೋಗ್ಯನ ಕಾಪಾಡ್ಕೊಳ್ಳೋಕೆ ಭಾಳ ಚೆನ್ನಾಗಿ ವಿಧಾನಗಳನ್ನ ಅನುಸರಿಸಿದ್ಯಾ, ಭಾಳ ಖುಷಿ ಆಯಿತು. ಇನ್ನೊಂದು ವಿಚಾರ ಗೊತ್ತಾತೆ? ಏನೇ ಅಮ್ಮ ಅದು ಅಂತ ಸಮಾಚಾರ ತಂದಿದ್ಯಾ ಹೇಳು. ನೋಡು, ಅಕ್ಕಪಕ್ಕ ಯಾರನ್ನ ಇದ್ದಾರೆ? ಇದೇನೆ ಅಂತ ವಿಚಾರನೇ ಇದು? ಅಂತ ವಿಚಾರ ಏನಲ್ಲ, ಒಟ್ಟು ಇವಾಗ ಡಿಸೆಂಬರ್ ತಿಂಗಳಿಗೆ ಗ್ರಾಮ panchayat election ಐತೆ ಅಂತ ಹೇಳ್ತಾವ್ರೆ. ಡಿಸೆಂಬರ್ನಾಗೂ ಜನವರಿಗೂ ಒಟ್ಟು ನಡೆಯುತ್ತೆ. ಹಂಗಾಗಿ ನಾ ಮುಂದೆ ತಾ ಮುಂದೆ ಅಂತ ಹೇಳ್ಬಿಟ್ಟು ಇವಾಗ ಐತಲ್ಲ ನಮ್ಮ panchayat ಪರಮೇಶಪ್ಪನವರು, ಅವ್ರದ್ದು ಅಧಿಕಾರ ಇನ್ನು ಮುಗಿಯಕ್ಕೆ ಬಂದೈತೆ. ಮುಂದಿನ ಸಲಿಗೂ ಅವರು ನಿಂತ್ಕೊಂತಾರೆ election ಗೆ. ಹಂಗಾಗಿ ಎಲ್ಲ ಕಡೆ ಒಂಚೂರು ಓಡಾಟ ಶುರು ಮಾಡ್ಕೊಂಡಿದ್ದಾರೆ. ಉಂಕಣೆ ಸರೋಜ, ಅವನು ಐದಲ್ಲ panchayat ಪರಮೇಶಿ, ಒಳ್ಳೆ ಕೆಲಸ ಮಾಡ್ತಾನೆ. ಪಾಪ ರೋಡ್ ಮಾಡಿಸ್ತಾ, ಚರಂಡಿ ಮಾಡಿಸ್ತಾ, ಬೀದಿ ದೀಪಗಳು ಹೋಗಿದ್ರೆ ಅವನು ಹಾಕುತ್ತಾ ಅತ್ಲಾಗೆ. NREG work ಅದಾವಲ್ಲ ಅವು, ಅವೆಲ್ಲ ಮಾಡಿಸ್ತಾ ಅತ್ಲಾಗೆ. ನಮಗಂತೂ Putrangajji, NREG work ಬಂದೈತೆ ಬಾ, ಮಾಡುವಂತೆ. 375 ರೂಪಾಯಿ ಕೂಲಿ ಕೊಡ್ತಾರೆ ಗೌರ್ಮೆಂಟಿಂದ ಅಂತ ಹೇಳ್ಬಿಟ್ಟು ಎಣ್ಣೆ ಮರದ ತಕ್ಷಣ ಇದ್ರೆ ಕೂಡಲೇ ಫೋನ್ ಮಾಡಿ ಹೇಳ್ಬಿಡೋಣ ಅತ್ಲಾಗೆ. ನಾನು ನಮ್ಮ ಶಿವಮ್ಮಂಗೆ. ನಮ್ಮ ಹುಡುಗ ಇವನೈತಾನಲ್ಲ ಗರಿಯಪ್ಪ, ಅವನಿಗೂ ಹೇಳೋನು. ಅವ್ರದ್ದೊಂದು ತಂಡ. ಅವರೆಲ್ಲ ಹೋಗ್ಬಿಡೋರು ಅತ್ಲಾಗೆ. ಭಾಳ ಚೆನ್ನಾಗಿ ನಡೀತಿದ್ದು. ನಮ್ಮ ಯಜಮಾನ್ರು ಇದ್ದಾರಲ್ಲ Rangajja, ಅವ್ರು ಮಾತ್ರ ಬರೋದಿಲ್ಲ. ತೋಟ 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 ಅನ್ನೋರು ಯಾವಾಗಲೂ. ಯಾವ NREG ಕೆಲಸಕ್ಕೂ ಬರಲ್ಲ ಅವರು. ದೇವರು ನಮಗೆ ಗದ್ದೆ ತೋಟ ಎಲ್ಲ ಫಸಲು ಜಮೀನೆಲ್ಲ ಕೊಟ್ಟೆ, ಬೆಳೆನೂ ಬೆಳಿತಿದ್ದೀವಿ. ಆದ್ರೂ ಈ NREG ಕೆಲಸ ಬಂತು ಅಂತಂದ್ರೆ ಹೋಗೋಣ ಅನ್ಸುತ್ತೆ. ಯಾಕೆ ಹೇಳು? ಇಡೀ ಊರಲ್ಲೆಲ್ಲ ಹೋಗ್ತಾರೆ ಅತ್ಲಾಗೆ. ಅದಕ್ಕೆ ನಾವು ಹೋಗೋಣ ಅನ್ಸುತ್ತೆ ಅದಕ್ಕೆ. ಅದು ಸರಿ ಬಿಡತ್ಲಾಗೆ, ಒಳ್ಳೇದೇ ಅತ್ಲಾಗೆ. ಆ NREG ಕೆಲಸ ಮಾಡ್ಬೇಕಾದ್ರೆ ಜನ ಎಲ್ಲ ಕಲ್ತ್ಕೊಂಡು ಒಳ್ಳೆ ಮಾತಾಡ್ಕೊಂಡು ಚೆನ್ನಾಗಿ ಭಾಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅತ್ಲಾಗೆ. ಗೌರ್ಮೆಂಟು ಆ ಥರದ್ದು ವಲಸೆ ಹೋಗೋ ಜನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ವಲಸೆ ಹೋಗಿ ತಪ್ಸೋಕೆ ನಗರ ಪ್ರದೇಶಗಳಿಗೆ ಈ ಥರ NREG ಕೆಲಸ ಕೊಟ್ಬಿಟ್ಟು ದೇಶಾದ್ಯಂತ ಭಾಳ ಒಳ್ಳೆ ಕೆಲಸ ಮಾಡೈತೆ. ಹ್ಞೂ ಮತ್ತೆ ನೋಡು, ಇಂಥ ಕೆಲಸ ಎಲ್ಲ ಮಾಡ್ಸವನೇ ಹುಡುಗ panchayat Parameshi. ಈ ನೋಡಿ ಬರೀ ಸದಸ್ಯರಾಗ ಇದ್ದಾರೆ. ಈ ವರ್ಷ ಗೆದ್ದುಬಿಟ್ರೆ ಹುಡುಗ ಅಧ್ಯಕ್ಷ ಆಗ್ತಾನೆ. ನೋಡಿ ಅಮ್ಮಯ್ಯ, ಅವನ ಪರವಾಗಿ ಒಂಚೂರು ಓಟು ಹಾಕೆ ನೀನು. ಅದೆಂಥದ್ದು canvas ಪಾನ್ವಾಸು ಅಂತೆಲ್ಲ ಮಾಡ್ತಾರಲ್ಲ, ಅವನ ಜೊತೆಗೆ ಹೋಗ್ಬಿಟ್ಟು panchayat ನಮ್ಮ panchayat ಪರಮೇಶಿಗೆ ಓಟ್ ಹಾಕ್ರಮ್ಮ ಅಂತ ಹೇಳ್ಬಿಟ್ಟು ಕೇಳಬೇಕು. ಅವನ ಕೈಯಲ್ಲಿ ಕೇಳೋದೇನು, ನಾವೇ ಅವನ ಜೊತೆಗೆ ಹೋಗಿ canvas ಮಾಡೋಣ. ಏನಮ್ಮ, ನಮ್ಮ ಮನೆಯವರೆಲ್ಲ ಬರ್ತಾರೆ, ಹುಡುಗರು ಮಕ್ಕಳು ಎಲ್ಲ ಸೇರಿ ಅವನ ಪರವಾಗಿ canvas ಮಾಡಿ Vote ಹಾಕ್ಸಿ ಗೆಲ್ಲಿಸ್ಬಿಡ್ಬೇಕು ಅವನ್ನ. ಭಾಳ ಒಳ್ಳೆ ಕೆಲಸ ಮಾಡ್ತಾನೆ. ಅವ್ನ ಕೆಲಸಗಳು ಹೇಳ್ತಾವಲ್ಲ ಅತ್ಲಾಗೆ, ಅವನು ಗೆದ್ದೆ ಗೆಲ್ತಾನೆ ಬಿಡು. ಅವ್ನ panchayat ಪರಮೇಶ್ ಇದಾನಲ್ಲ, ಈ ಬರೋ ಗ್ರಾಮ panchayat ಎಲೆಕ್ಷನ್ಗೆ ಅವ್ನು ಗೆದ್ದೆ ಗೆಲ್ತಾನೆ. ಆಗಳ kotesh ಬಂದ್ರು. ಎಲ್ಲ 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 ಕೊಟ್ರಿ, ಅದ್ಯಾವ ಮಾಯ್ದಾಗಲ್ಲ ಬಂದೆ? ನಾವಿಲ್ಲೇ ಕೂತ್ಕೊಂಡು ಮಾತಾಡ್ತಿದೀವಿ, ನೀವು ಬಂದಿದ್ದೆ ಗೊತ್ತಾಗಿಲ್ಲ ಅತ್ಲಾಗೆ. ಏನು ಸಮಾಚಾರ? ಅಜಯ್ ಏನಿಲ್ಲ ಕಣಜ್ಜಿ. Putrangajji, ಊಟ ಮಾಡ್ದಾ? ಮಾಡಿರ್ತೆ ಬಿಡತ್ಲಾಗೆ. ನೀನು ಹೊರ್ತಿಗೆ ಸರಿ ಊಟ ಮಾಡಿ ಕೆಲಸ ಮಾಡ. ನೀನು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ ನೀನು. ಹ್ಞೂ ಕಣಲ್ಲ ಕೊಟ್ರಿ, ಊಟ ಆಯಿತು. ಸುಮ್ಮನೆ ಕೂತ್ಕೊಂಡಿದ್ದೆ ಕಣ, ಹುಡುಗಿ ಬಂತು ಅಂತ ಹೇಳ್ಬಿಟ್ಟು ಏನೋ ಮಾತಾಡ್ತಿದ್ದೆ. ನಾನು ಹಿಂಗೆ ಸುಮ್ಮನೆ ಬಂದೆ. ಅದೇ ನಮ್ಮ panchayat ಪರ್ಮಿಷನ್ ಇದಾರಲ್ಲ, ಈ ಸರಿ ನೀವು election ನಿಂತ್ಕೊಂತ ಇದಾರೆ. ಹೋದ 5 ವರ್ಷ ಹಿಂದೆ ಎಲ್ಲ ಹೆಂಗೆ ಹೆಂಗೆ ಓಡಾಡಿ ಅಣ್ಣನ ಗೆಲ್ಸ್ಕೊಟ್ಟಿದ್ವು ಅಜಯ್. ಈ ಸರಿನೂ ನೀವೆಲ್ಲ ನಮ್ಮ ಜೊತೆಗೆ ಕೈ ಜೋಡಿಸಿ ಆ ಅಣ್ಣನ ಗೆಲ್ಸ್ಬೇಕು ಕಣಜ್ಜಿ. ಆ ಅಣ್ಣ ನೋಡು, election ಗೆದ್ರೆ ಊರಾಗ ಎಲ್ಲ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಸ್ತಾನೆ. ಊರಾಗೆ ಕಷ್ಟ ಅಂತ ಜನಗಳೇನಾದ್ರು ಬಂತಂದ್ರೆ ಜನಗಳಿಗೆ ಸ್ವಲ್ಪ ಮಿಡಿತಾನೆ. ಆಮೇಲೆ ಯಾವ್ದಾರ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಿತ್ತು ಅಂತಂದ್ರೆ ಎಲ್ಲರಿಗೂ ತಿಳಿಸ್ತಾನೆ. ಭಾಳ ಒಳ್ಳೆ ಗ್ರಾಮ panchayat ಸದಸ್ಯರಾಗಿ ಕೆಲಸ ಮಾಡ್ತಾನೆ ಅವಣ್ಣ. ಹಂಗಾಗಿ ಎಲ್ಲ ನಿಂತ್ಕೊಂಡು ನೀವೆಲ್ಲ ಅವ್ರಿಗೆ ಒಂಚೂರು Vote ಹಾಕ್ಸಿ ಗೆಲ್ಸ್ಬೇಕು ಕಣ್ಪುಟ್ರಂಗಜ್ಜಿ. ಏನಮ್ಮ sarojanma, ನಿನಗೂ ಸೇರಿ ಹೇಳ್ತಿರೋದು. ಅಣ್ಣ kotesh, ಇಷ್ಟೋ ತನಕ ನಾನು Putrangajji ಆ ಅಣ್ಣನ ಬಗ್ಗೆನೇ ಮಾತಾಡ್ತಿದ್ವಿ. ನೋಡಿ ಇವಾಗ ಡಿಸೆಂಬರ್ ತಿಂಗಳಿಗೆ ಗ್ರಾಮ panchayat election ಬರುತ್ತಂತೆ. ಅದಕ್ಕೆ ಕೊಟ್ರೇಶಣ್ಣನು ಹಿಂಗೆಲ್ಲ ಮಾತಾಡ್ತಿತ್ತು. ನಮ್ಮ panchayat ಪರ್ಮಿಷನ್ ಐತಲ್ಲ, election ನಿಂತ್ಕೊಂಡೈತೆ, ಅವ್ರಿಗೆ Vote ಹಾಕ್ಬೇಕಣ್ಣಜ್ಜಿ ಅಂತಾನೆ ಮಾತಾಡ್ತಿದ್ವಿ ನಾನು Putrangajji. ಹಾ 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 ಹಾ, ಈಗಿನ ಬಂತಂದ್ರೆ ಯಾವ್ದೋ ಬೇರೆ ವಿಚಾರ ಮಾತಾಡ್ತಿದ್ವಿ ಅಂತ ಹೇಳ್ತಿದ್ದಲ್ಲಮ್ಮ ನೀನು. ಹ್ಞೂ ಕಣವ, ಹಂಗೆ ಹೇಳ್ಬೇಕು. ಮತ್ತೆ ಆಮೇಲೆ ಯಾವ್ದಾದ್ರು ಎತ್ತತ್ತಾಗ ಹೋಗ್ಬಿಡ್ತವೆ, ನಿಂಗೆ ಗೊತ್ತಾಗಲ್ಲ election ವಿಚಾರಗಳು.
ಒಟ್ಟು ನಮಗೂ ಆಸೆ ನೋಡಪ್ಪ, ಈ panchayat ಪರಮೇಶನ ಗೆಲ್ಲಿಸ್ಬೇಕು ಅನ್ನೋ ಒಲವು ನಮಗೂ ಐತೆ. ನಮ್ಮ ಮನೆ ಮಕ್ಕಳೆಲ್ಲ ಅವ್ನ ಪರವಾಗಿ ನಿಂತ್ಕೊಂಡು canvas ಮಾಡ್ತೀವಿ. ಹ್ಞೂ ಕಣಜಿ, ಹಾಂ, ನಮಗೂ ಬೇಕಾಗಿರೋದು ಅದೇ ಕಣಜಿ. ಒಟ್ಟು ಅವನಿಗೆ Support ಮಾಡ್ರಿ ನೀವೆಲ್ಲ ಸೇರ್ಕೊಂಡು. ಹ್ಞೂ. ಓಹೋ ಹೋ ಹೋ, Rangajja ಬಂದ್ರಾ? ಭಾಳ ಒಳ್ಳೇದಾಯ್ತು. ಬಂದೇನಜ್ಜ? ನೋಡಿಲಿ, ಈ ಹುಡುಗ kotesh ಬಂದೈತೆ. ಈ ಸರಿ panchayat election ಗೆ ಮತ್ತೆ ಆ ಪರಮೇಶಪ್ಪ ನಿಂತ್ಕೊಂತವನಂತೆ, ಹಂಗಾಗಿ Support ಮಾಡ್ರಿ ಅಂತ ಹೇಳಕ್ ಬಂದವ್ ನಮಗೆ. ಹಾಂ, ಅವ್ನು ನಮ್ಮ ಮನೆ ಮಗ ಅಲ್ವೇ ಪರಮೇಶಿ. ಮಾಡ್ತೀವಿ ಬಿಡಪ್ಪ, ನಾವೆಲ್ಲ ನಿಂತ್ಕೊಂಡು Support ಮಾಡ್ತೀವಿ, canvas ಎಲ್ಲ ನಿಂತ್ಕೊಂಡು ಓಡಾಡ್ತೀವಿ. ಈ ಸರಿ ಅವ್ನು ಗೆಲ್ಸ್ಬೇಕು ಬಿಡಪ್ಪ. ಹ್ಞೂ, ಗೆದ್ದೆ ಗೆಲ್ಸ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ವಿ. ಅಷ್ಟೊತ್ತಿಗೆ ನೀ ಬಂದೆ ತೋಟದಿಂದ. ಹ್ಞೂ, ಬಾಯ್ಲಿ, ಕೈಕಾಲು ತೊಳ್ಕೊಂಡಿದ್ಯಾ? ಹಾಂ, ತೊಳ್ಕ ಬಾಯ್ಲಿ ಕುತ್ಕ.
ಕೈಕಾಲೆಲ್ಲ ತೊಳ್ಕೊಂಬಂದೀನಿ. ರೇ ಕೊಟ್ರಿ, ನೀನೇನು ಮನೆ ಹತ್ರ ಬಂದು ಹೇಳೋ ಅವಶ್ಯಕತೆ ಇಲ್ಲ ಕಣಲ್ಲ. ಆ ಹುಡ್ಗ ನಮ್ಮ ಹುಡ್ಗ ಗೆದ್ದೇ ಗೆಲ್ತಾನೆ ಕಣವು. ಯಾಕೆ ಹೇಳು? ಅವನು ಊರಾಗ ಅಂತ ಕೆಲಸಗಳೆಲ್ಲ ಮಾಡ್ತಾನೆ. ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾನೆ, ರೋಡ್ ಮಾಡಿಸಿದಾನೆ, ಚರಂಡಿ ಮಾಡಿಸಿದಾನೆ, ಸಮುದಾಯ ಭವನಗಳು ಕಟ್ಸಿದಾನೆ. ಆಮೇಲೆ ನೋಡು, ದೇವಸ್ಥಾನಗಳು ಜೀರ್ಣೋದ್ಧಾರಕ್ಕೆ ಫಂಡ್ಗಳು ತಂದವನೆ. ಎಲ್ಲ ಕೆಲಸ ಮಾಡುತ್ತೆ. ಜನಗಳ ಮನಸ್ಸಲ್ಲಿ ಮನೆ ಮಾಡೋನೆ. ಜನ ಏನಾರ ಅಂತಂದರೆ ಹೋಗಿ ತಕ್ಷಣ ಅದೇನಾಗುತ್ತೋ ಸಹಾಯ ಏನಾದ್ರು ಮಾಡ್ತಾನೆ. ಯಾರನ್ನ ಸತ್ರೆ ಹೋಗಿ ಸಾಂತ್ವನ ಹೇಳ್ಬರ್ತಾನೆ. ಎಲ್ಲ ಒಳ್ಳೆತನ ಐತಪ್ಪ. ಅವನು ಗೆಲ್ಲದಂತ ಹೆಸರು ಖಚಿತ ನೋಡು.
ಹ್ಞೂ ಕಣ್ Rangajja, ಹಾಂ, ನೀನು ಇಷ್ಟೆಲ್ಲ ಹೇಳಿದ್ಯಲ್ಲ ಬಿಡತ್ಲಾಗೆ, ಅವಣ್ಣ ಗೆಲ್ಲೋದು ನಿಶ್ಚಿತ ಬಿಡತ್ಲಾಗೆ, ಖಚಿತ. ಏಟೋ ಒಟ್ಟು ನಿಮ್ಮ ಆಶೀರ್ವಾದಗಳೆಲ್ಲ ಅಣ್ಣನ ಮೇಲೆ ಇರಬೇಕು. ಮರಿಬೇಡ್ರಿ. canvas ಇನ್ನೇನು ಹತ್ತತ್ರ ಐತೆ, ನಾನು ಹೇಳ್ತೀನಿ, ಬಂದು ಕರ್ಕೊಂಡು ಹೋಗ್ತೀನಿ. ಊರಾಗೆಲ್ಲ canvas ಮಾಡೋಣ. ನಮ್ಮ panchayat ಪರಮೇಶಣ್ಣಂಗೆ ಗೆಲ್ಸೋಣ. ಪರಮೇಶಣ್ಣಂಗೆ ಜೈ.
ನೋಡ್ರಪ್ಪ, ವಿಡಿಯೋ ನೋಡ್ತಿರೋ ನೀವು ಅಷ್ಟೇ, ನಮ್ಮ panchayat ಪರಮೇಶನ್ಗೆ ಅವ್ನು ಗೆದ್ಲಿಬೇಕು ಅಂತ ಹೇಳ್ಬಿಟ್ಟು ಹಾರೈಸ್ರಿ.
ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.